ಹಾಯ್ ಫ್ರೆಂಡ್ಸ್, ನಾನು Lingaraj from Needs of Public.
ನಾನು ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ನಿಮ್ಮ ಆಧಾರ್ ಕಾರ್ಡ್, voter ID ಮತ್ತು ನಿಮ್ಮ driving licence ಏನಾದರೂ ಕಳೆದು ಹೋಗಿದ್ರೆ ಯಾವ ರೀತಿ ಮರಳಿ ಪಡೆಯಬೇಕು ಎಂಬ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ.
ನೀವೇನಾದರೂ ಇನ್ನೂ ನಮ್ಮ ಚಾನಲ್ನ SUBSCRIBE ಮಾಡದೇ ಇದ್ದರೆ ಕೆಳಗೆ ರೆಡ್ ಕಲರ್ನಲ್ಲಿರೋ SUBSCRIBE button ಮೇಲೆ ಕ್ಲಿಕ್ ಮಾಡಿ, ಹಾಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೀವು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾವು ಅಪ್ಲೋಡ್ ಮಾಡುವ ಹೊಸ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ.
ಗೆಳೆಯರೇ, ಇತ್ತೀಚಿನ ದಿನಗಳಲ್ಲಿ ಆಧಾರ್ ಕಾರ್ಡ್, voter ID ಮತ್ತು driving licence ಎಲ್ಲ ವಿಭಾಗಗಳಲ್ಲೂ ಕಡ್ಡಾಯವಾಗಿ ಬಿಟ್ಟಿದೆ. ಸೊ ಯಾವಾಗ ಯಾವ ಕಾರ್ಡ್ ಅಗತ್ಯ ಬೀಳುತ್ತೋ ಹೇಳಲಾಗುವುದಿಲ್ಲ. ಸೊ ಈ ಕಾರ್ಡ್ಗಳು ಏನಾದರೂ ಕಳೆದು ಹೋದರೆ ನಿಮಗೆ ಟೆನ್ಷನ್ ಆಗುವುದು ಸಹಜ. ಆಧಾರ್ ಕಾರ್ಡ್, voter ID ಮತ್ತು driving licence ಏನಾದರೂ ಕಳೆದು ಹೋದರೆ ಸುಲಭವಾಗಿ ಮರಳಿ ಪಡೆಯಬಹುದು. ಹೇಗೆ ಅಂತ ನೋಡೋಣ. ಫ್ರೆಂಡ್ಸ್, ನೀವೇನಾದರೂ ನಿಮ್ಮ ಆಧಾರ್ ಕಾರ್ಡನ್ನು ಕಳೆದುಕೊಂಡಿದ್ದರೆ ಚಿಂತೆ ಬೇಡ. ಟೋಲ್ ಫ್ರೀ ಸಂಖ್ಯೆಯಾದ 1800 180 1947ಗೆ ಕಾಲ್ ಮಾಡಿ ಒಂದು ಕಂಪ್ಲೇಂಟನ್ನು ರೈಸ್ ಮಾಡಿ. ಸಂಪೂರ್ಣ ಮಾಹಿತಿಯೊಂದಿಗೆ ಕಂಪ್ಲೇಂಟನ್ನು ಕೊಟ್ಟಾದ ಮೇಲೆ ಯಾವುದೇ ಖರ್ಚಿಲ್ಲದೆ ಫ್ರೀ ಆಫ್ ಕಾಸ್ಟ್ ಆಗಿ ಪೋಸ್ಟ್ ಮುಖಾಂತರ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಮತ್ತು ಆಧಾರ್ ಕಾರ್ಡ್ಗೆ ಸಂಬಂಧಪಟ್ಟ ಹೆಚ್ಚಿನ ಮಾಹಿತಿಗೆ uidai.government.in ವೆಬ್ಸೈಟ್ನಲ್ಲಿ ನಿಮಗೆ ಹೆಚ್ಚಿನ ಮಾಹಿತಿ ದೊರೆಯುತ್ತದೆ. ಮತ್ತು ನಿಮ್ಮ ಆಧಾರ್ ಕಾರ್ಡ್ನ ಫೋಟೋ ಚೇಂಜ್ ಮಾಡುವುದು ಹೇಗೆ ಮತ್ತು ನಿಮ್ಮ ಆಧಾರ್ ಕಾರ್ಡ್ಗೆ ಹೊಸ ಮೊಬೈಲ್ ನಂಬರನ್ನು ಸೇರಿಸುವುದು ಹೇಗೆ ಎಂದು ತಿಳಿದುಕೊಳ್ಳಲು ನಮ್ಮ ಹಿಂದಿನ ವಿಡಿಯೋವನ್ನು ನೋಡಿ. ಡಿಸ್ಕ್ರಿಪ್ಷನ್ನಲ್ಲಿ ವಿಡಿಯೋ ಲಿಂಕನ್ನು ಕೊಟ್ಟಿದ್ದೇನೆ. ಇನ್ನು driving licence, ವಾಹನ ಚಲಾಯಿಸಲು driving licence ಅತ್ಯಗತ್ಯ. ಒಂದು ವೇಳೆ ನಿಮ್ಮ driving licence ಕಳೆದು ಹೋದರೆ ನೀವು ನಿಮ್ಮ ಹತ್ತಿರದ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಿಸಬೇಕಾಗುತ್ತೆ. ಅವರು ಕೊಡುವ FIR copy ಮತ್ತು driving licence ಜೆರಾಕ್ಸ್ ಪ್ರತಿಯೊಂದಿಗೆ LLD ಅರ್ಜಿಯನ್ನು RTO ಆಫೀಸ್ನಲ್ಲಿ ಸಲ್ಲಿಸಬೇಕು. ಹಾಗೆಯೇ 10 ರೂಪಾಯಿಯ ಬಾಂಡ್ ಪೇಪರ್ನಲ್ಲಿ driving licence ಕಳೆದು ಹೋಗಲು ಕಾರಣವನ್ನು ತಿಳಿಸಬೇಕು. ಹೀಗೆ ಮಾಡಿದಲ್ಲಿ ನಿಮಗೆ ಒಂದು ತಿಂಗಳ ಒಳಗೆ ಡೂಪ್ಲಿಕೇಟ್ driving licence ಸಿಗುವ ಸಾಧ್ಯತೆ ಇದೆ. ಡ್ರೈವಿಂಗ್ ಲೈಸೆನ್ಸ್ನ ಹೆಚ್ಚಿನ ಮಾಹಿತಿಗಾಗಿ www.rto.ka.nic. ವೆಬ್ಸೈಟನ್ನು ನೋಡಿ. ಇನ್ನು voter ID card ನಮಗೆ ಹಲವು ಸಂದರ್ಭಗಳಲ್ಲಿ ಉಪಯೋಗಕ್ಕೆ ಬರುತ್ತದೆ. ಕೇವಲ ಮತ ಚಲಾಯಿಸಲು ಅಲ್ಲದೆ ವಿಳಾಸ, ಹುಟ್ಟಿದ ದಿನಾಂಕದ ದೃಢೀಕರಣ, ಕೆಲವೊಮ್ಮೆ ID card ಆಗಿಯೂ ಉಪಯೋಗಕ್ಕೆ ಬರುತ್ತದೆ. ಒಂದು ವೇಳೆ ನಿಮ್ಮ voter ID ಕಾರ್ಡನ್ನು ನೀವು ಕಳೆದುಕೊಂಡಿದ್ದರೆ ನಿಮ್ಮ ಪೋಲಿಂಗ್ ಬೂತ್ನಲ್ಲಿ voter ID card ನಂಬರ್ನೊಂದಿಗೆ 10 ರೂಪಾಯಿಗಳ ಶುಲ್ಕವನ್ನು ಪಾವತಿಸಿ ಸೇವಾ ಕೇಂದ್ರಗಳಲ್ಲಿ ಪಡೆಯಬಹುದು. ಹಾಗೂ ಕಾರ್ಡ್ ನಂಬರನ್ನು ಆಧಾರವಾಗಿ ಸಲ್ಲಿಸಿ ತಹಶೀಲ್ದಾರ್ ಕಚೇರಿಯಲ್ಲಿ ಅರ್ಜಿ ಸಲ್ಲಿಸಿದರೆ ಕಾರ್ಡನ್ನು ಉಚಿತವಾಗಿ ಪಡೆಯಬಹುದು. ಇನ್ನು voter ID card ಸಂಬಂಧಿಸಿದ ಹೆಚ್ಚಿನ ವಿವರಗಳಿಗಾಗಿ ನೀವು www.cokarnataka.nic.in ವೆಬ್ಸೈಟ್ನಲ್ಲಿ ನೀವು ನೋಡಬಹುದು. ಫ್ರೆಂಡ್ಸ್, ಈ ವಿಧಾನಗಳನ್ನು ಬಳಸಿ ನೀವು ನಿಮ್ಮ ಆಧಾರ್ ಕಾರ್ಡ್, voter ID ಮತ್ತು ಡ್ರೈವಿಂಗ್ ಲೈಸೆನ್ಸ್ಗಳನ್ನು ಡೂಪ್ಲಿಕೇಟ್ ಪ್ರತಿಗಳನ್ನು ಪಡೆಯಬಹುದು. ಈ ಮಾಹಿತಿಯನ್ನು ನಿಮ್ಮ ಎಲ್ಲ ಫ್ರೆಂಡ್ಸ್ಗೂ ಶೇರ್ ಮಾಡಿ ಹಾಗೂ ಈ ವಿಡಿಯೋವನ್ನು ಲೈಕ್ ಮಾಡಿ. ಮತ್ತು ನೀವೇನಾದರೂ ಇನ್ನೂ ನಮ್ಮ ಚಾನಲ್ನ SUBSCRIBE ಮಾಡದೇ ಇದ್ದರೆ ಈ ಕೂಡಲೇ ನಮ್ಮ ಚಾನಲ್ನ SUBSCRIBE ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ನೀಡಿ.